ಒಂದು ಹಳ್ಳಿಯಲ್ಲಿ ವತ್ಸಲಾ ಎಂಬ ಹೃದಯವಂತ ಹುಡುಗಿ ತನ್ನ ತಾಯಿ ತಂದೆಯರ ಜೊತೆ ವಾಸಿಸುತ್ತಿದ್ದಳು. ಬೆಳಿಗ್ಗೆ ಅವಳು ತಾಯಿಗೆ ಮನೆಯಲ್ಲಿ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು, ನೀರು ತರುವುದರಿಂದ ಹಿಡಿದು ಊಟ ಮಾಡುವವರೆಗೆ. ಮಧ್ಯಾಹ್ನ ಹೊಲಕ್ಕೆ ಹೋಗಿ ತಂದೆಗೆ ಸಹಾಯ ಮಾಡುತ್ತಿದ್ದಳು. ಆಕೆ ತುಂಬಾ ಶ್ರಮಜೀವಿ ಮತ್ತು ಹೃದಯದೊಳಗೆ ಮಮತೆಯಿಂದ ತುಂಬಿದ ಹುಡುಗಿ. ಒಂದು ದಿನ ಹೊಲಕ್ಕೆ ಹೋಗುವ ದಾರಿಯಲ್ಲಿ ವತ್ಸಲಾ ಒಂದು ಸಣ್ಣ ಗಾಯಗೊಂಡ ನಾಯಿ ಮರಿಯನ್ನು ನೋಡಿದಳು. ಯಾರೋ ಅದನ್ನು ಬಿಟ್ಟಿದ್ದಂತೆ ಕಂಡಿತು. ವತ್ಸಲಾ ಅದನ್ನು ಕೈಯಲ್ಲಿ ಎತ್ತಿಕೊಂಡು ಮನೆಗೆ ತಂದು ಅದಕ್ಕೆ ಹಾಲು ಕೊಟ್ಟು ಅದರ ಗಾಯಕ್ಕೆ ಔಷಧ ಹಚ್ಚಿ ಪ್ರೀತಿ ತುಂಬಿ ಸಾಕಲು ಶುರುಮಾಡಿದಳು. ಆ ನಾಯಿಗೆ ಅವಳು ಚಿನ್ನು ಎಂದು ಹೆಸರಿಟ್ಟಳು. ಚಿನ್ನು ಮತ್ತು ವತ್ಸಲಾ ಇಬ್ಬರೂ ದಿನದಿಂದ ದಿನಕ್ಕೆ ಒಳ್ಳೆಯ ಸ್ನೇಹಿತರಾದರು. ಚಿನ್ನು ಹೊಲದಲ್ಲೂ ಜೊತೆಗೆ ಹೋಗುತ್ತಿದ್ದಿತು. ತಾಯಿ ಕೂಡ ಅದನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಒಂದು ರಾತ್ರಿ ಹಳ್ಳಿಮಲ್ಲಿ ಮಳೆ ಬಿದ್ದಿದ್ದರಿಂದ ಎಲ್ಲರೂ ಬೇಗ ನಿದ್ರೆಗೆ ಹೋಗಿದ್ದರು. ಆದರೆ ಚಿನ್ನು ಏನೋ ಶಬ್ದ ಕೇಳಿ ಎಚ್ಚರಗೊಂಡಿತು. ಕಿಟಕಿಯ ಬಳಿ ಒಬ್ಬ ಕಳ್ಳ ಹೊಲದ ಪಕ್ಕದ ಕುಂಬಳಕಾಯಿ ತೋಟದ ಕಡೆ ಹೋಗುತ್ತಿದ್ದನು. ಚಿನ್ನು ತಕ್ಷಣ ಬೊಗಳತೊಡಗಿತು, ಭೌ ಭೌ. ಎಲ್ಲರೂ ಎದ್ದರು. ವತ್ಸಲಾ ಹಾಗೂ ತಂದೆ ಲಾಟಿನನ್ನು ಹಿಡಿದು ಹೊರಗೆ ಓಡಿದರು. ಕಳ್ಳ ಭಯಪಟ್ಟು ಓಡಿಹೋದನು. ಬೆಳಿಗ್ಗೆ ನೋಡಿದಾಗ ಕಳ್ಳ ಬೇಳಿದ ಕುಂಬಳಕಾಯಿ ಕತ್ತರಿಸಲು ಯತ್ನಿಸಿದ್ದನ್ನು ಕಂಡರು. ವತ್ಸಲಾ ಚಿನ್ನುವನ್ನು ಎತ್ತಿಕೊಂಡು ಕಣ್ಣೀರಿನಿಂದ ಆಲಿಂಗಿಸಿದಳು. ನೀನು ನಮ್ಮ ಕುಟುಂಬವನ್ನು ರಕ್ಷಿಸಿದ್ದೀಯಾ ಚಿನ್ನು, ನಿನ್ನ ಪ್ರೀತಿ ಮತ್ತು ನಿಷ್ಠೆ ಎಂದಿಗೂ ಮರೆಯಲಾರೆವು ಎಂದು ಹೇಳಿದಳು. ಆ ದಿನದಿಂದ ಹಳ್ಳಿ ಜನರು ವತ್ಸಲಾ ಮತ್ತು ಆಕೆಯ ನಾಯಿಯ ನಿಷ್ಠೆಯ ಕಥೆ ಹೇಳುತ್ತಾ ಬಂದರು.